Hi friends, welcome back to my YouTube channel. ಮೂರು ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈಗ ಟೈಮ್ ಬಂದು ಮೂರು ಗಂಟೆ ಆಗಿದೆ. ಇವಾಗ ಸ್ವಲ್ಪ ದೋಸೆ ಹುಯ್ಕೊಂಡು ತಿನ್ನೋಣ ಅಂತ ದೋಸೆ ಹುಯ್ಕೊಂಡು ತಿಂದು ಮನೆ ಕೆಲಸ ಮಾಡಬೇಕು. ಪುನಃ ದೋಸೆ ತಿನ್ಬಾರ?
ಅಯ್ಯೋ, ನಾನು ತಿನ್ನಲ್ಲ.
ಯಾಕೆ ಇನ್ನೊಂಚೂರು ತಿನ್ಬಾ.
ಅಯ್ಯೋ,
ಕಾಯಿ ಚಟ್ನಿ ಮಾಡಿಟ್ಟಿದ್ದೀನಿ ಫ್ರೆಂಡ್ಸ್. ಕಾಯಿ ಚಟ್ನಿ ದೋಸೆಗೆ ನನಗೆ ಫೇವ್ರೇಟ್ ಕಾಯಿ ಚಟ್ನಿ.
ನನ್ನೊಳಗ
ದೋಸೆ ತಿನ್ಬಾ ಮಗನೇ.
ಬರೀ ದೋಸೆ ಕೊಡಮ್ಮ.
ಬರೀ ದೋಸೆ ಮಾಡ್ತಾ ಇದ್ದೀನಿ. ಹಿಟ್ಟು ಚೆನ್ನಾಗಿ ಬಂದಿತ್ತು. ಆ, ಪುನೀಗ್ ಮಾತ್ರ ಉಪ್ಪಿಟ್ಟು ಫ್ರೆಂಡ್ಸ್, ನನಗೆ ಮಾತ್ರ ನಮಗೆ ನನಗೆ ಪುನರ್ಗೆ ಮಾತ್ರ ದೋಸೆ. ಅವರು ದೋಸೆ ತಿನ್ನಲ್ಲ ಪುನಿ, ಹಂಗಾಗಿ ಪಪ್ಪ ದೋಸೆ ತಿಂತಾರೇನಾ?
ಏ ಇಲ್ಲ, ಪಪ್ಪು ಕತ್ಲೆಲ್ಲ ಗೊತ್ತಿದ್ದೆ.
ಇಲ್ಲ. ಏನ
ಮತ್ತೆ ದೋಸೆನಾ?
ಮಸಾಲೆ ದೋಸೆ ಕತ್ಲಾದಾಗ ಯಾವಾಗ ಹೇಳೋ ಬನರ್ಘಟ್ಟ ಹೋಗಿದ್ದಾಗ್ಲ?
ಇಲ್ಲ, ಮೊನ್ನೆ ಮೊನ್ ಏ ಗೊತ್ತಿರ್ಲಿಲ್ವಾ?
ಹ ಮೊನ್ನೆ ಯಾವಾಗ? ಇಲ್ಲಪ್ಪ.
ಅಗು ಹೋಗು ಮೊನ್ನೆ.
ಹೌದಾ?
ಹ್ಮ್, ಗೊತ್ತಿದ್ದಲ್ಲ.
ಹೌದಾ?
ಹ್ಮ್, ಗೊತ್ತಿದ್ದೆ. ಅಮ್ಮ ಪ್ಲೀಸ್.
ಏನವ? ಸೊ ಅವ್ರಿಗೆ ಉಪ್ಪಿಟ್ಟು ಮಾಡ್ಕೊಟ್ಟಿದ್ದೆ ಬೆಳಗ್ಗೆ. ಉಪ್ಪಿಟ್ಟು, ಅವರೆಕಾಳು ಸಾರು, ಅವರೆಕಾಳು ತರಕಾರಿ ಹಾಕಿ ಸಾಂಬಾರು ಮಾಡಿದ್ದೆ. ಇವಾಗ ನನಗೆ ದೋಸೆ ಮಾಡ್ಕೊಳ್ತಿದ್ದೀನಿ. ದೋಸೆಗೆ ಕಾಯಿ ಚಟ್ನಿ ಮಾಡಿರ್ತೀನಿ. ಹ್ಮ್ ಆಗ್ಲೇ ಬೆಳಗ್ಗೆ ತಿಂಡಿ ತಿನ್ಬೇಕಾದ್ರೆ ಕರೆಂಟ್ ಹೋಗ್ಬಿಟ್ಟಿತ್ತು ಫ್ರೆಂಡ್ಸ್, ಹಂಗಾಗಿ ಅವರೆಕಾಳು ಸಾರಲ್ಲೇ ಮಾಡಿ ತಿಂದೆ. ಹಾಕಿಟ್ಟೆ, ಜಾರಿಗೆ ಹಾಕಿದೀನಿ. ಆ ಮಿಕ್ಸಿ ಆನ್ ಮಾಡ್ತೀನಿ, ಆನೇ ಆಗ್ತಿಲ್ಲ, ಅಂದ್ರೆ ಕರೆಂಟ್ ಹೋಗ್ಬಿಟ್ಟಿತ್ತು. ಅದಕ್ಕೆ ಈಗ ತಿನ್ನೋಣ ಅಂತ ಹೇಳಿ ಹಾಕಿಟ್ಟಿದ್ನಲ್ಲ ಹಂಗ ರುಬ್ಬಿಟ್ಟಿದ್ದೆ, ಇವಾಗ ಮಾಡ್ಕೊಂಡು ತಿಂತಾ ಇದೀನಿ. ಸೊ ಬನ್ನಿ ವ್ಲಾಗ್ ಹೇಗುತ್ತೆ ಅಂತ ನೋಡೋಣ. ನೋಡೋಕ್ಕೂ ಮುಂಚೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ದೋಸೆ ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ. ಏ ಚಿನ್ನೋ, ಕೆಲವೊಬ್ರು ಪಲ್ಯ ಇಷ್ಟಪಡ್ತಾರೆ, ಆಲೂಗಡ್ಡೆ ಪಲ್ಯ ಅದು ಇದು ಅಂತ. ನನಗೆ ದೋಸೆ ಜೊತೆಗಾಗ್ಲಿ ರಾಗಿ ರೊಟ್ಟಿ ಜೊತೆಗಾಗ್ಲಿ ಕಾಯಿ ಚಟ್ನಿ ಇಷ್ಟ. ಸಿಕ್ಕಾಪಟ್ಟೆ ಕಾಯಿ ಚಟ್ನಿ ಇಷ್ಟ ಫ್ರೆಂಡ್ಸ್ ನನಗೆ. ಈ ತರ ಒಂದ್ ಬಾಟ್ಲಿಗೆ ಹಾಕಿ ಇಟ್ಕೊಬಿಟ್ಟಿದೀನಿ. ಇದು ಚಪಾತಿಗೆ, ದೋಸೆಗೆ ಎಲ್ಲದಕ್ಕೂ ಇದೊಂದ್ ಬಾಟ್ಲ್ ಹಾಕಿ ಇಟ್ಕೊಂಡಿದೀನಿ. ಅಂದ್ರೆ ಲೋಟಕ್ಕೆ ಹಾಕಿ ಆ, ಮತ್ತೆ ವೇಸ್ಟ್ ಆಗುತ್ತೆ ಸ್ವಲ್ಪ ಸ್ವಲ್ಪ, ಮತ್ತೆ ಲೋಟಗಳು ತೊಳಿಬೇಕು. ಇದಾದ್ರೆ ಯಾವಾಗ್ಲೂ ಅದ್ರ ಅದ್ರಲ್ಲೇ ಇರುತ್ತೆ ಅಂತ ಪಾತ್ರೆ ತೊಳೆದಿಟ್ಟಿದೀನಿ, ಜೋಡಿಸ್ಬೇಕು. ಚೂರು ಮನೆ ಕ್ಲೀನ್ ಮಾಡ್ಬೇಕು ಫ್ರೆಂಡ್ಸ್. ತಿನ್ಬಿಟ್ಟು ಮನೆ ಕ್ಲೀನ್ ಮಾಡೋಣ ಅಂತ. ಒಂದ್ ಜೊತೆ ಯೂನಿಫಾರ್ಮ್ ತೊಳೆಯಕ್ ನೆನ್ಸಿಟ್ಟಿದೀನಿ, ಅದನ್ನು ಕೂಡ ತೊಳಿಬೇಕು. ಫಸ್ಟ್ ತಿಂಡಿ ತಿನ್ಬಿಟ್ಟು ಕೆಲಸ ಮುಗ್ಸೋಣ ಅಂತ.
ಓ, ಗಟ್ಟಿ ಆಗ್ಬಿಟ್ಟೈತೆ. ಏಯ್, ಏನ್ ಮಾಡ್ತಿದೀಯಾ ದೇವ್ರು? ಏನ್ ಮಾಡ್ತಿದಿ ಮಗ್ನೆ?
ಕಾಲುಗಳಿಗೆ ಎಲ್ಲ ಕಿತ್ತಿ ಕೊಡ್ತಿದ್ದೀನಿ.
ಹೌದಾ? ಸ್ನಾನ ಮಾಡಕ್ ಹೋಗ್ಬೇಕಾದ್ರೆ ಮತ್ತೆ ಆಫ್ ಮಾಡ್ಬೇಕಾಗುತ್ತೆ. ಗೊತ್ತಾಯ್ತಾ? ಏನ್ ಗೊತ್ತಾಯ್ತೋ? ಸುಮ್ನೆ ಹೂ ಅಂತೀಯಪ್ಪ. ಏ ದಡ್ಡ, ತಗೋ ಇದು ನಿನ್ ಬಾಕ್ಸ್ ತುಂಬಿಡು. ಯಾಕೆ ಚಿನ್ನಮ್ಮ ಎಲ್ಲ ಚೆಲ್ಲಾಡ್ತೀಯಾ? ನೋಡಿಲ್ಲಿ ಅನ್ಸಪ್ಪ ತಗೋ ಅಲ್ಲೇ. ಹ್ಮ್, ಎರೇಸರು ಇದು ರಬ್ಬರು ಎಲ್ಲ ಎತ್ತಿಡ, ಆ ಬಾಕ್ಸಿಗೆ ಹಾಕಿಡ, ಎಲ್ಲ ಚೆಲ್ಲಾಡ್ತ ನಂಗೆ.
ಇನ್ನು ರಂಗೋಲಿ ಬಿಡೋಕ್ಕೆ ಬರಲ್ಲ ನನಗೆ ಅಂತ ನಾನು ಫಸ್ಟಿಂದನೂ ಹೇಳ್ತಾ ಇದ್ದೀನಿ. ರಂಗೋಲಿ ಬಿಡೋಕ್ಕೆ ಬರಲಿಲ್ಲ ಅಂದರೂ ಟ್ರೈ ಮಾತ್ರ ಬಿಟ್ಟಿಲ್ಲ, ಟ್ರೈ ಮಾಡ್ತಾನೆ ಇರ್ತೀನಿ, ಒನ್ ಡೇ ಚೆನ್ನಾಗಿ ಬರ್ಬೋದು ಅನ್ನೋ ಕಾನ್ಫಿಡೆನ್ಸ್ಗೆ. ಸೊ ನಾನು ಇನ್ಸ್ಟಾಗ್ರಾಮಲ್ಲಿ ಅಥವಾ ಫೇಸ್ಬುಕ್ಕಲ್ಲಿ ಏನೆಲ್ಲ ನೋಡ್ತೀನಿ ಎಲ್ಲದನ್ನು ಕೂಡ ಟ್ರೈ ಮಾಡ್ತೀನಿ. ಇವತ್ತೊಂದು ಚಿತ್ರ ನೋಡಿದೆ, ಈಸಿಯಾಗಿತ್ತು, ಚೆನ್ನಾಗಿತ್ತು, ನನಗೆ ಸಖತ್ತಾಗಿ ಚೆನ್ನಾಗಿ ಕಾಣಿಸ್ತು. ಏಕೆಂದರೆ ಅವ್ರು ಆರ್ಟಿಸ್ಟು, ಅದಕ್ಕೆ ಚೆನ್ನಾಗಿ ಬಿಟ್ಟಿರ್ತಾರೆ. ಸೊ ಅದೇ ಥರ ಟ್ರೈ ಮಾಡೋಕ್ಕೋದೆ, ಸ್ವಲ್ಪ ಫ್ಲಾಪ್ ಆಯಿತು, ಬಟ್ ಓಕೆ ಓಕೆ ಅಂತ ಅನ್ನಿಸ್ತು. ಯಾವುದೇ ಕೆಲಸ ಆಗಲಿ ಪ್ರಯತ್ನ ಪಡ್ದಲೇ ನನ್ನ ಕೈಲಿ ಆಗಲ್ಲ ಅಂತಂದರೆ ಆಗಲ್ಲ ಖಂಡಿತವಾಗಿಯೂ. ಫಸ್ಟು ನಮ್ಮ ಮೇಲೆ ನಮಗೆ ಕಾನ್ಫಿಡೆನ್ಸ್ ಇರಬೇಕು. ಸೊ ಸೆಲ್ಫ್ ಸೆಲ್ಫ್ ಕಾನ್ಫಿಡೆನ್ಸ್ ಅಂತ ಬಂದರೆ ನನಗಂತೂ ತುಂಬಾ ಕಾನ್ಫಿಡೆನ್ಸು ನನ್ನ ಮೇಲೆ. ನನಗೆ ಚಿಕ್ಕ ವಯಸ್ಸಿಂದ ನನಗೆ ಸ್ವಲ್ಪ ಆ್ಯಟಿಟ್ಯೂಡ್ ಜಾಸ್ತಿ ನನಗೆ ಅದ್ರ ಮೇಲೆ, ಅಂದರೆ ನನ್ನ ಮೇಲೆ ಅಷ್ಟೇ, ಬೇರೆಯವ್ರ ಮೇಲೆಲ್ಲ. ನನಗೆ ಸ್ವಲ್ಪ ನನ್ನತನ ಅನ್ನೋದರಲ್ಲಿ ಸ್ವಲ್ಪ ಜಾಸ್ತಿ ಕಾನ್ಫಿಡೆನ್ಸು. ಸೊ ಹಾಗಾಗಿ ಟ್ರೈ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ಅಂದ್ಕೊತೀನಿ. ಎಲ್ಲದನ್ನು ಅಷ್ಟೇ ಮಾಡ್ದಲೇ ಆಗಲ್ಲ ಅಂತ ಅನ್ನೋಲ್ಲ ನಾನು. ಸ್ವಲ್ಪ ಚಾಲೆಂಜಿಂಗಾಗಿ ತೊಗೊಳೋದು ಜಾಸ್ತಿ ನಾನು ಚಿಕ್ಕ ವಯಸ್ಸಿಂದ. ಹಂಗಾಗಿ ನೋಡೇ ಬಿಡೋಣ ಅಂತೇಳಿ ಟ್ರೈ ಮಾಡಿದೆ. ಪರವಾಗಿಲ್ಲ, not bad ಅಂತ ಅನ್ನಿಸ್ತು. ಚೆನ್ನಾಗಿ ಅಂದರೆ ಚೆನ್ನಾಗಿ ಬಂದಿಲ್ಲ ಎಕ್ಸಲೆಂಟಾಗಿ, ಬಟ್ ಓಕೆ ಓಕೆ ಅನ್ನೋ ಥರ ಬಂತು. ಇನ್ನೊಂದು ಎರಡು ಮೂರು ಸಲ ಟ್ರೈ ಮಾಡಿದ್ರೆ ಚುಕ್ಕಿ ರಂಗೋಲಿ ಎಲ್ಲ ಕಲ್ತಿದ್ದೀನಲ್ಲ ಅದೇ ಥರ ಇದು ಬರುತ್ತೆ ಅಂತ ಅಂದ್ಕೊಂಡು ಸುಮ್ಮನೆ ಅದೇ. ಈ ಕಡೆ ಎಳೆ ಜಾಸ್ತಿ ಆಯಿತು, ಅಂದರೆ ದೊಡ್ಡದಾಗಾಯಿತು, ಅಂದರೆ ಎಸಳು ಹೂವಿನ ಎಸಳು ಒಂದೊಂದು ಕಡೆ ಚಿಕ್ಕದಾಯಿತು. ಸೊ ಓಕೆ, ಚೆನ್ನಾಗಿ ಕಾಣಿಸ್ತಾ ಇತ್ತು. ತೀರಾ ಏನು ಅಂತ ಅನ್ನಿಸ್ತಾ ಇರಲಿಲ್ಲ. ಅಯ್ಯೋ ಬೇಡವೇ ಬೇಡ, ನೀರಾಗಿ ಕಳಿಸ್ಬಿಡೋಣ ಅನ್ನೋ ಅಷ್ಟು ರೇಂಜಿಗೆ ಏನು ಬಂದಿರಲಿಲ್ಲ. ಇನ್ನೊಂದೆರಡು ಸಲ ಟ್ರೈ ಮಾಡಿದ್ರೆ ಸರಿ ಹೋಗುತ್ತೆ ಅಂದ್ಕೊಂಡು ರಂಗೋಲಿ ಹಾಕ್ದೆ. ನೀವು ಹೇಳಿ ಇದು ಯಾವ ಥರ ಕಾಣಿಸ್ತಾ ಇದೆ ಅಂತ. ಚೆನ್ನಾಗಿಲ್ಲ ಅಂತ ಗೊತ್ತು, ದಯವಿಟ್ಟು ಬೈಬೇಡಿ ಆಯಿತಾ, ರಂಗೋಲಿಗೆ ಅವಮಾನ ಮಾಡ್ತಿದ್ದೀನಿ ಅಂತ. ಇನ್ನು ಸ್ನಾನ ಮಾಡೋಕ್ಕೆ ಹೋಗೋಣ ಅಂತ ಅಂದ್ಕೊಂಡು ಸೋಪ್ ಖಾಲಿ ಆಗ್ಬಿಟ್ಟಿತ್ತು, ಹಾಗಾಗಿ ಸೋಪ್ ತರೋಕೆ ಹೋಗಿದ್ದೆ. ಪುನರ್ವು ಕೂಡ ಲಾಲಿಪಾಪ್ ಬೇಕು ಅಂತ ಹೇಳಿ ಲಾಲಿಪಾಪ್ ತೊಗೊಂಡ. ಎರಡು ಒಂದೇ ಕಲರ್ ಇದೆ ಅಂತ ಹೇಳ್ತಿದ್ದಾನೆ. ಲೀಫು ಕೂಡ ಗ್ರೀನು, ನನ್ನ ಲಾಲಿಪಾಪು ಕೂಡ ಗ್ರೀನು ಅಂತ ಹೇಳ್ತಾ ಇದ್ದಾನೆ. ಮೈಸೂರು ಸ್ಯಾಂಡ್ಲು ಸೋಪ್ ತೊಗೊಂಬಂದು ಒಂದು comedy ಆಯಿತು ಫ್ರೆಂಡ್ಸ್. ಅದನ್ನು ಸೋಪನ್ನ ತಿನ್ನೋದು ಅಂತ ಅಂದ್ಕೊಂಡ್ಬಿಟ್ಟಿದ್ದಾನೆ ಪುನರ್ವು. ಇನ್ನು ಇದು ಬಂದು ವೀಳ್ಯದೆಲೆ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನಿಜವಾಗ್ಲೂ ಬಕೆಟಲ್ಲೇ ಅರಳ್ಕೊಂಡಿತ್ತು. ಹಿಂಗೆ ಕಟ್ಟಿದ ಮೇಲಂತೂ ಚೆನ್ನಾಗಿ ಬರ್ತಿದೆ. ಆ ಕಡೆ ಮನಿ ಪ್ಲ್ಯಾಂಟ್ ಹಾಕಿದ್ದೀನಿ, ಈ ಕಡೆ ವೀಳ್ಯದೆಲೆ ಗಿಡ ಹಾಕಿದ್ದೀನಿ, ಚೆನ್ನಾಗಿ ಬರ್ತಿದೆ, ಚೆನ್ನಾಗಿ ಕಾಣಿಸ್ತಾ ಇದೆ. ಒಂದು ಇಬ್ಬರು ಬಂದಿದ್ರು ಪುನಿ ಫ್ರೆಂಡ್ಸು, ಅವರಿಬ್ಬರು ಕೂಡ ಹೇಳ್ತಿದ್ರು ಚೆನ್ನಾಗಿದೆ ಮನೆ ಅಂತ ಪುನಿ ಕೈಲಿ ಹೇಳ್ತಾಯಿದ್ರು.
ಏನು ಮಾಡ್ತೀನಿ ಅಂತ ನೀನು
ಇದೇನು?
ಅಲ್ಲೇ ಫಸ್ಟ್ ಇದನ್ನ ಏನು ಮಾಡ್ತೀನಿ ಅಂತ ಹೇಳ್ದೆ ಹೇಳು.
ತಿಂತೀನಿ.
ಇದು ಮೈಸೂರು ಸ್ಯಾಂಡ್ಲು ಸೋಪು ಮಗ್ನೆ, ತಿಂತಾರ ಇದನ್ನ?
ತಿನ್ ಏನು ಅಂತ ಹರ್ಚ.
ಅಯ್ಯೋ ಸೋಪು ಕಣಮ್ಮ ಇದು, ಈ ಕಲರ್ ಇರೋದಕ್ಕೆ ತಿನ್ನೋದು ಅನ್ಕಂಡ? ತಿನ್ನೋದಲ್ಲ ಕಣೆ ತಿಮ್ಮಿ,
ಚಾಕ್ಲೇಟ್ ಅನ್ಕೊಬಿಟ್ಟೆ.
ಚಾಕ್ಲೇಟ್ ಅನ್ಕೊಂಡ್ಬಿಟ್ಟಂತೆ. ನಡಿ ಸ್ನಾನ ಮಾಡೋದು ನಡಿ, ಮಾಡಿಸ್ತೀನಿ ಸ್ನಾನ ಮಾಡಿಸ್ತೀನಿ ನಡಿ ಇದನ್ನು.
ಇನ್ನು ಸಂಜೆ ನಾವು ಆಲ್ರೆಡಿ ಸಂಜೆ ಆಗೋಗ್ಬಿಟ್ಟಿತ್ತು, ಫ್ರೆಶ್ ಅಪ್ ಆಗಿದ್ದು. ಹಂಗಾಗಿ ದೀಪ ಅಂದರೆ ನಮ್ಮ ಕಡೆ ಏನು ಅಂತಂದರೆ ದೀಪನೇ ಹಚ್ಚಬೇಕು ಅಂತ ಏನಿಲ್ಲ, ಊದ್ಗಡ್ಡಿ ಕೈ ಕಾಲು ಮುಖ ತೊಕ್ಕೊಂಡು ಊದ್ಗಡ್ಡಿ ಹಚ್ಚಿದ್ರೂ ಒಪ್ಕೊತಾನೆ ದೇವರು, ನಮ್ಮ ಕಡೆ ದೇವರು. ಸೊ ಹಾಗಾಗಿ ಸಣ್ಣದ್ರಿಂದ ನನಗೇನೆ ಸಂಜೆ ಓದ್ಕೊಳ್ಳೋಕೆ ಮುಂಚೆ ಕೈ ಕಾಲು ಮುಖ ತೊಕ್ಕೊಂಡು ಒಂದು ಊದ್ಗಡ್ಡಿ ಹಚ್ಚೋದು. ನಮ್ಮ ಅಮ್ಮನೂ ಕೂಡ ಇಷ್ಟೇ, ಊರಲ್ಲಿ ಕೂಲಿಗೆ ಹೋಗಿ ಬಂದರು ಅಥವಾ ತೋಟದ ಕೆಲ್ಸಕ್ಕೆ ಹೋಗಿ ಬಂದರು ಕೂಡ ಸಂಜೆ ಕೈ ಕಾಲು ಮುಖ ತೊಕ್ಕೊಂಡು ಒಂದು ಊದ್ಗಡ್ಡಿ ಹಚ್ಚೋದು ನಮ್ಮ ಅಮ್ಮಂಗೆ ಇವಾಗಲೂ ಕೂಡ ಅಭ್ಯಾಸ. ನಮ್ಮ ಮಾವಗೂ ಕೂಡ ಹಂಗೇನೆ ಬೆಳವಾಡಿಲಿ. ಸೊ ದೀಪನೇ ಹಚ್ಚಬೇಕು ಎಣ್ಣೆ ಹಾಕಿ ಅಥವಾ ಹೂನೇ ಮುಡಿಸ್ಬೇಕು ಅಂತ ಏನಿಲ್ಲ, ಕೈ ಕಾಲು ಮುಖ ತೊಳ್ಕೊಂಡು ಒಂದು ಊದ್ಗಡ್ಡಿ ಹಚ್ಚಿದ್ರು ಓಕೆ. ಬಟ್ ನಾನು ಫ್ರೆಶ್ ಅಪ್ ಆಗಿದ್ನಲ್ಲ, ಹೂವು ಇತ್ತು ಮನೇಲಿ, ಹೂವು ಇಟ್ಟು ಒಂದು ಊದ್ಗಡ್ಡಿ ಹಚ್ತಾ ಇದ್ದೀನಿ. ದೀಪನೂ ಕೂಡ ಹಚ್ತಾ ಇದ್ದೆ, ಬಟ್ ದೀಪದ ಎಣ್ಣೆ ಖಾಲಿ ಆಗಿಬಿಟ್ಟಿತ್ತು. ಸೊ ಹೋಗಿ ತರೋ ಅಷ್ಟರೊಳಗೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ಸುಮ್ಮನೆ ಊದ್ಗಡ್ಡಿ ಭಕ್ತಿಯಿಂದ ನಾವು ಏನು ಮಾಡಿದ್ರು ದೇವ್ರು ಒಪ್ಕೋತಾನೆ. ಆಡಂಬರದಿಂದ ದುರಹಂಕಾರದಿಂದ ಏನು ಮಾಡಿದ್ರು ದೇವ್ರಿಗೆ ಸಲ್ಲಲ್ಲ. ಅದು ನನ್ನ ಒಪಿನಿಯನ್ನು. ನಾವೇನೇ ಒಂದು ಎರಡು ರೂಪಾಯಿ ಉಂಡಿಗೆ ಹಾಕಿದ್ರೂ ಅದು ದೇವರು ಒಪ್ಕೋತಾನೆ. ಎರಡು ಸಾವಿರ ದುರಹಂಕಾರದಲ್ಲಿ ಹಾಕಿದ್ರು ಅದು ದೇವ್ರಿಗೆ ಸಲ್ಲಲ್ಲ ಅನ್ನೋದು ನನ್ನ ಮೆಂಟಾಲಿಟಿ. ಸೊ ಹಾಗಾಗಿ ಪೂಜೆ ಕೂಡ ಮುಗಿಸ್ದೆ. ಏನೋ ಒಂಥರ ಗಂಧದ ಕಡ್ಡಿ ಸ್ಮೆಲ್ಲು ಎಲ್ಲ ಒಂಥರ ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ಇನ್ನು ಪುನರ್ವುಗೆ ತುಂಬ ಹೊಟ್ಟೆ ಹಸ್ತಿದೆಯಂತೆ, ಹಾಲು ಕಾಯಿಸ್ಕೊಡ್ಬೇಕಂತ ಅವನ ಆರ್ಡ್ರ್ ಆಗಿದೆ.
ಕುಡಿಯಕ್ಕಾಗಲ್ಲ.
ಏನು?
ನೀನು ದಿನ ಲೇಟಾಗಿ ಮತ್ತೆ ನನಗೆ ಕುಡಿಯೋಕೆ ಆಗಲ್ಲ.
ಯಾಕೆ ಕುಡಿಯೋಕ್ಕಾಗಲ್ಲ?
ಲೇಟಾಗಿ ಮಾಡ್ತೀಯಪ್ಪ.
ಲೇಟಾಗಿ ಮಾಡಿದ್ರೆ ಕುಡಿಯೋಕ್ಕಾಗಲ್ವಾ?
ಹ್ಮ್.
ಹೌದಾ?
ಹ್ಮ್.
ಎರಡೇ ಸೆಕೆಂಡಿಗೆ ಆಗೋಗುತ್ತೆ. ಇವಾಗ ಬಿಸಿ ಮಾಡ್ತೀನಿ, ಆಗೋಗುತ್ತಪ್ಪ ಅಷ್ಟೇ. ಏನು ಹಂಗಾಡ್ತೀಯಪ್ಪ ನೀನು? ಅದು ನಿನಗೆಲ್ಲ ಗುರುವೆ, ಫಸ್ಟ್ ಹಾಲು ಕುಡಿ ಆಮೇಲೆ, ಆಯ್ತಾ?
ಹಾ? ನೀ ನನಗೆ ನನಗೆ.
ಅವ್ವ ನಿನಗೆಯಾ ಒಂಚೂರ ತಿರುಗು ಇಲ್ಲಿ. ಯಾಕೆ ಫಸ್ಟ್ ಹಾಲು ಕುಡಿ, ಬಿಸ್ಕೆಟ್ ತಿಂದ್ರೆ ಹಾಲು ಸೇರುತ್ತಾ? ಹೋಗ್ತಾರೆ ಆಗ್ತಾನೆ. ಓಹೋ.
ಇನ್ನು ಕೆಲವೊಬ್ಬರು ತೀರಾ ಹತ್ರದವರು ಅಥವಾ ತೀರಾ ಗೊತ್ತಿರೋರು ಅಥವಾ ಮೇ ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ ಮಾಡಿ ಕೇಳ್ತಿರ್ತಾರೆ, ತುಂಬ ಎದುರಿಸ್ತೀರಾ ಪುನರ್ವನ ಹಂಗೆ ಹಿಂಗೆ ಅಂತ ಹೇಳಿ. ಇನ್ನು ನಮ್ಮ ಇನ್ಕ್ಲೂಡಿಂಗ್ ನಮ್ಮಮ್ಮ ತುಂಬ ಹೆದ್ರಿಕೆಯಲ್ಲಿ ಇಟ್ಟಿದ್ಯಾ ಅವನ್ನ ಅಂತ ಹೇಳಿ ಬೈತಾ ಇರುತ್ತೆ. ಫ್ರೆಂಡ್ಸ್, ಏನು ಗೊತ್ತಾ, ಒಂದು ಒಬ್ಬನೇ ಮಗ ಒಬ್ಬನೇ ಮಗಳು ಅಂತ ಹೇಳಿ ತುಂಬ ಅತಿ ಮಿತಿ ಇಲ್ದಲೆ ಇತಿಮಿತಿ ಇಲ್ದಲೆ ಪ್ರೀತಿ ಕೊಟ್ಟರೆ ಅವ್ರ ತಲೆ ಮೇಲೆ ಹತ್ಕೊಂಡು ಕುಣಿ ಕುಣಿದ್ಬಿಡ್ತಾರೆ. ಇರೋ ಮಕ್ಕಳನ್ನ ಪ್ರೀತಿಯಿಂದ ಸಾಕೋದು ಓಕೆ, ಆದರೆ ಹೆದ್ರಿಕೆ ಭಯ ಇಲ್ಲದೆ ಇದು ಮಾಡಿದ್ರೆ ಕೊನೆಗೆ ನಮಗೆ ಮುಳುವಾಗುತ್ತೆ. ಪ್ರೀತಿ ಮಾಡುವಷ್ಟು ಪ್ರೀತಿ ಮಾಡಬೇಕು, ಕೇರ್ ಮಾಡುವಷ್ಟು ಕೇರ್ ಮಾಡಬೇಕು, ಹಂಗೇನೆ ಕೊಡ್ತಾ ಇರಬೇಕು. ಇಲ್ಲ ಅಂತಂದರೆ ಅವ್ರು ಮಾಡಿದ್ದೇ ಸರಿ, ಇವಾಗ ಅವ್ನು ಬಿಸ್ಕೆಟ್ ಎಸ್ತೋಗ್ಬಿಟ್ಟ, ನಾನು ತಿನ್ನಲ್ಲ ಅಂತ ಹೇಳಿ ಸಿಟ್ಟು ಮಾಡ್ಕೊಂಡು ಹೋದ, ಮುಖನೇ ಒಂಥರ ಮಾಡಿಕೊಂಡು, ಅವನ್ನೆಲ್ಲ ಆ್ಯಟಿಟ್ಯೂಡ್ನ ಈಗಿಂದಲೇ ಬೆಳೆಸಬಾರ್ದು ಮಕ್ಕಳಿಗೆ. ಫಸ್ಟ್ ಆಫ್ ಆಲ್ ತಂದೆ ತಾಯಿಗೆ ಗೌರವ ಕೊಡೋದನ್ನು ಕಲಿಸ್ಬೇಕು. ಈಗ ನಾವು ಇರೋರೊಬ್ಬರು ಮಕ್ಕಳು ಅಂತ ಹೇಳಿ ಅವ್ರು ಹೇಳ್ದಂಗೆ ಕೇಳಿಕೊಂಡು ಅವ್ರ ತಾಳಕ್ಕೆ ಕುಣಿದು ಮಾಡಿರ್ತೀವಿ. ಅದೇ ನಾಳೆ ದಿನ ಅದೇ ನಮಗೆ ಮುಳುವಾಗುತ್ತೆ. ಹೆಂಗೆ ಅಂತಂದರೆ ಒಬ್ಬೊಬ್ಬರು ಮಕ್ಳುಗಳ್ನ ನಾನು ನೋಡ್ತಾ ಇರ್ತೀನಿ, ಒಬ್ಬ ಒಬ್ಬನೇ ಮಗ ಅಥವಾ ಒಬ್ಬನೇ ಮಗಳು ಅಂತ ಚಿಕ್ಕ ಮಕ್ಕಳು ಇನ್ನೂ ಮೂರು ಮೂರು ವರ್ಷ ನಾಲ್ಕು ವರ್ಷ ಇರ್ತಾರೆ, ಅವ್ರು ಹೇಳ್ದಂಗೆ ಕೇಳ್ತಾ ಇರ್ತಾರೆ, ಹೊಡ್ದಂಗೆ ಹೊಡೆಸ್ಕೋತಾ ಇರ್ತಾರೆ. ಚಿಕ್ಕ ಮಕ್ಕಳಲ್ವಾ ಅಂತ ಹೇಳಿ ಬಿಟ್ಬಿಡ್ತಾರೆ. ಅಂದರೆ ಏನು ಗೊತ್ತಾ, ಚಿಕ್ಕ ಮಕ್ಕಳಲ್ಲೇ ನಾವು ತಿದ್ದಬೇಕು. ಯಾವುದೇ ಆಗಲಿ ಗಿಡದಲ್ಲೇ ಬಗ್ಗಿಸ್ಬೇಕು, ಮರ ಆದ್ಮೇಲೆ ಬಗ್ಸೋಕ್ಕೋದ್ರೆ ಮುರ್ಕೊಂಡು ಹೋಗ್ಬಿಡುತ್ತೆ. ಸೊ ಹಾಗಾಗಿ ನಂದೇನು ಮೆಂಟಾಲಿಟಿ ಅಂತಂದರೆ, ನಮ್ಮ ಮಕ್ಕಳು ನಮಗೆ ನಮ್ಮ ನಾವೆಷ್ಟು ಕಷ್ಟಪಟ್ಟಿರ್ತೀವಿ ಅಂತ ಅವ್ರು ಅರ್ಥ ಮಾಡ್ಕೋಬೇಕು. ನಾವು ಕಷ್ಟಪಟ್ಟಿರೋದನ್ನ ಅವರು ಅರ್ಥ ಮಾಡ್ಕೊಂಡ್ರೆ ನಾಳೆ ದಿನ ನಮ್ಮಪ್ಪ ನಮ್ಮಮ್ಮ ಕಷ್ಟಪಟ್ಟು ನನ್ನನ್ನು ಸಾಕಿದ್ದಾರೆ ಅನ್ನೋದಕ್ಕೊಂದು ಬೆಲೆ ಇರುತ್ತೆ. ನೀವೇನು ಮಾಡಿದ್ದೀರಾ, ನೀವೇನು ದಬಾಕಿದ್ದೀರಾ ಅನ್ನೋ ಥರ ಇರಬಾರ್ದು. ಏಕೆಂದರೆ ಇರೋದರಲ್ಲಿ ನಮ್ಮಪ್ಪ ಅಮ್ಮ ನಮ್ಮ ಶಕ್ತಿ ಅವ್ರ ಶಕ್ತಿ ಮೀರಿ ನಮ್ಮನ್ನು ಹೆಂಗೆ ಸಾಕ್ತಾರೆ ಅನ್ನೋದನ್ನು ಅವರಿಗೆ ಕಲಿಸ್ಬೇಕು ನಾವು. ಅಂದರೆ ನಮ್ಮ ಚಿಕ್ಕ ವಯಸ್ಸಿಂದನೂ ಹಂಗೇನೆ, ನಮ್ಮಪ್ಪ ಸ್ವಲ್ಪ ಡ್ರಿಂಕ್ಸ್ ಮಾಡೋರು, ಡ್ರಿಂಕ್ಸ್ ಮಾಡಿದ್ರು ಕೂಡ ಕಷ್ಟಪಟ್ಟು ನಮ್ಮನ್ನೆಲ್ಲ ಸಾಕಿದ್ದಾರೆ, ಸಲುವಿದ್ದಾರೆ. ನಮ್ಮಮ್ಮನೂ ಕೂಡ ತುಂಬ ಕಷ್ಟಪಟ್ಟು ಸಾಕಿದ್ದಾರೆ. ಇವತ್ತು ಅದನ್ನು ಮರೆತು ನಾವು ಮೆರೆದ್ರೆ ಅದಕ್ಕೆ ಅರ್ಥ ಇರೋದಿಲ್ಲ. ಸೊ ಹಾಗಾಗಿ ಕಷ್ಟದಲ್ಲೂ ನಮ್ಮಮ್ಮ ನಮ್ಮಪ್ಪ ಒಳ್ಳೆ ಸಂಸ್ಕಾರ ಕೊಟ್ಟಿದ್ದಾರೆ ನಮಗೆ, ಅದನ್ನು ಮರಿಬಾರ್ದು. ಅದನ್ನೇ ನಾನು ಫಾಲೋ ಮಾಡ್ತೀನಿ ಅಷ್ಟೇ ನನ್ನ ಮಗ ನನ್ನ ಮಗನಲ್ಲಿ.
ತಿನ್ಸೋದು ತಿನ್ಸೋಣ, ಉಣ್ಸೋದು ಉಣ್ಸೋಣ, ಒಳ್ಳೆ ಬಟ್ಟೆ ಕೊಡಿಸ್ಬೇಕಾ ಕೊಡ್ಸೋಣ, ಆಟ ಸಾಮಾನು ಬೇಕಾ ಕೊಡ್ಸೋಣ. ಬಟ್ ಆದರೆ ಭಯ ಅಂತೂ ಇಟ್ಟಿರಬೇಕು. ಇಲ್ಲಾಂದರೆ ಏನೋ ಕೇರೆ ಮಾಡಲ್ಲ, ಏನೋ ಒಂಥರ ಒದ್ದಂಗೆ ಮಾತಾಡೋದು ಅದನ್ನೆಲ್ಲ ಕಲಿಸೋದು ನನಗೆ ಇಷ್ಟ ಆಗಲ್ಲ. ಒಂದು ಬಿಸ್ಕೆಟ್ ಆಗಿರ್ಬೋದು ಅಥವಾ ಒಂದು ಅವನು ಮಾತಾಡೋ ಮಾತಾಗಿರ್ಬೋದು, ಯಾವುದೇ ಆಗಿದ್ರು ನಾನು ಸಹಿಸಲ್ಲ. ಓದೋ ವಿಷಯದಲ್ಲಿ ಓದಿಸ್ಕೊಳ್ಳೋ ಇವಾಗಿಂದನೇ ಓದಿಸ್ತಕ್ಕೆ ಅಭ್ಯಾಸ ಮಾಡ್ತಿದ್ಯಾ ಹಂಗೆ ಹಿಂಗೆ ಅಂತ ಕೆಲವೊಬ್ಬರು ಮಾತುಗಳು ಆಡಿದ್ದಾರೆ ಉಂಟು. ಬಟ್ ಆದರೆ ನಂದೇನು ಗೊತ್ತಾ, ಓದಿಸ್ಬೇಕಾ ಇವಾಗಿಂದನೇ ಹೆದ್ರಿಕೆಲಿ ಇಟ್ಕೊಂಡು ಇದು ತಪ್ಪು ಹೇಳ್ದೆ ಇದು ಸರಿ ಹೇಳ್ದೆ ಅಂತ ಚಿಕ್ಕ ಮಕ್ಳಿಗೆ ಗೊತ್ತಾಗಲ್ಲ, ಅಫ್ಕೋರ್ಸ್ ಒಪ್ಕೋತೀನಿ. ಆದರೆ ತೀರಾ ಏನೂ ಏನೂ ಗೊತ್ತಾಗೋದಿಲ್ಲ ಅನ್ನೋ ಥರ ಅಲ್ಲ ಪುನರ್ವು, ಎಲ್ಲ ಗೊತ್ತಾಗುತ್ತೆ ಅವನಿಗೆ. ಮೂರುವರೆ ವರ್ಷ ಅವನಿಗೆ ಎಲ್ಲ ಗೊತ್ತಾಗುತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ಸ್ಟ್ರಿಕ್ಟಲ್ಲಿ ಇರ್ತೀನಿ, ಅದಂತೂ ನಿಜ. ಹಂಗೆ ಪ್ರೀತಿನೂ ಕೂಡ ಪ್ರೀತಿ ಅಷ್ಟೇ ಪ್ರೀತಿ ಮಾಡ್ತೀನಿ ನನ್ನ ಮಗ ಅಂದರೆ ನನಗೆ ಪ್ರಾಣ. ನಮ್ಮ ಅಮ್ಮರೆಲ್ಲ ಅದು ಅಷ್ಟು ಅದನ್ನು ಕೂಡ ಹೇಳ್ತಾ ಇರ್ತಾರೆ, ಅವ್ನಿಗೆ ಉಣ್ಸೋದು ತಿನ್ಸೋದ್ರಲ್ಲಿ ಯಾವುದ್ರಲ್ಲೂ ಕಾಂಪ್ರಮೈಸ್ ಆಗಲ್ಲ. ಒಂದು ಸ್ವೆಟ್ರ್ ಹಾಕಿರ್ಬೋದು, ಒಂದು ಟೋಪಿ ಹಾಕೋದು ಹಾಕಿರ್ಬೋದು, ಅಥವಾ ಎಲ್ಲಾರ ಕಳ್ಸೋದಾಗಿರ್ಬೋದು. ಇವತ್ತು ನಮ್ಮ ಅಮ್ಮನ ಜೊತೆ ನಾನು ನಾನೆಲ್ಲೂ ಹೊರಗಡೆ ಕಳಿಸಲ್ಲ, ಯಾಕೆಂದರೆ ನಮ್ಮ ಅಮ್ಮ ಮಾತಾಡ್ತಾ ಕೂತಿರುತ್ತೆ, ಮಗಿನ ಮೇಲೆ ಜ್ಞಾನ ಇರಲ್ಲ ಕಣಮ್ಮ ನಿಂಗೆ ಹಂಗೆ ಹಿಂಗೆ ಅಂತಿರ್ತೀನಿ. ನಮ್ಮಮ್ಮನ ನಿಮ್ಮನ್ನೆಲ್ಲ ಸಾಕೇ ಇಲ್ವಾ ಅಂತ ಎಲ್ಲ ಹೇಳ್ತಿರುತ್ತೆ. ಸೊ ಈಗ ನಾನು ಬಿಸ್ಕೆಟ್ ಕೊಟ್ಟೆ, ಕೊಡಲ್ಲ ಅಂತ ಏನಿಲ್ಲ, ಕೊಡ್ತೀನಿ. ಬಟ್ ಅವರೇ ಈಗ ಫಸ್ಟು ನಮಗೆ ಗೊತ್ತಿರುತ್ತೆ ನಮ್ಮ ಮಕ್ಳಿಗೆ ಏನು ಒಳ್ಳೇದು ಏನು ಕೆಟ್ಟದು ಅಂತ. ಸೊ ಹಾಗಾಗಿ ಫಸ್ಟು ಒಳ್ಳೇದನ್ನು ಏನು ಮಾಡಬೇಕು ಅದನ್ನು ಮಾಡಬೇಕು, ಕೆಟ್ಟದನ್ನು ಆಮೇಲೆ. ಈಗ ಬಿಸ್ಕೆಟ್ ಅದೇನು ಒಳ್ಳೇದಲ್ಲ ಆರೋಗ್ಯ ಆರೋಗ್ಯಕ್ಕೆ ಕೊಡೋಣ, ಕೊಡೋದು ಬೇಡ ಅಂತ ತಿನ್ಸೋದೇ ಬೇಡ ಅಂತಲ್ಲ, ಫಸ್ಟ್ ಹಾಲು ಕುಡೀಲಿ ಅನ್ನೋದು ನನ್ನ ಉದ್ದೇಶ ಅಷ್ಟೇ.
ಗೊತ್ತಾ ನಾಗರ ತಾಳಿ ಅಂತ ಯಾವಾಗ ಕಟ್ಕೊಂಡಿದ್ದೆ ಬಂಗಾರಿ ಹೇಳು?
ನಾಗರಬುದ್ಧಿತ.
ನಾಗರ ಬದಿಸ್ ಕಟ್ಕೊಂಡಿತ್ತು ನಮ್ಮ ಮಗ. ಅದಕ್ಕೆ ಇವತ್ತು ಫೋನಲ್ಲಿ ಅವ್ರ ಅಜ್ಜಿ ಬಿಚ್ಚಿಡು ಮಗ್ನೆ ಅಂದಿದ್ದಕ್ಕೆ ಇವತ್ತು ಬಿಚ್ಚಿಸ್ಕೊಂಡವ್ರೆ. ಡೈಲಿ ಬೀಚೋದೇ ಇಲ್ಲ ಅನ್ನೋನು. ನಾಗರ ದಿವಸ ಕಟ್ಟಿರೋದು. ನಮ್ಮ ಕಡೆ ಬೆಳವಾಡಿ ಕಡೆ ನಾಗರ ತಾಳಿನ ಮಕ್ಳಿಗೆ ಕಟ್ತಾರೆ. ಯಾ ಅಂದರೆ
ಆಮೇಲೆ ದೊಡ್ಡವರು ಕಟ್ ಕಟ್ಕೊಂಡಲ್ವಾ?
ಇಲ್ಲ, ದೊಡ್ಡವ್ರು ಕಟ್ಕೊಳಲ್ಲ, ಪುಟ್ಟ ಪಾಪುರು ಕಟ್ಟೋದು, ಜ್ವರ ಬರಬಾರ್ದು, ಚೆನ್ನಾಗಿರ್ಬೇಕು ಅವರು ಅಂತ.
ಯಾಕೆ? ಅವರಿಗೆ ಜ್ವರ ಬರುತ್ತಲ್ಲ.
ನೀನು ತಲೆ ತಿನ್ಬಿಡಪ್ಪ, ಈಗ ಹೇಳ್ಕೊಡ್ತೀನಿ, ಎ ಬಿ ಸಿ ಡಿ ಹೇಳ್ಕೊಂಡು ಹೋಗ್ತೀನಿ.
ಅಮ್ಮ.
ಸೊ ಇವಾಗ ಟಿ ವಿ ಆಫ್ ಮಾಡಿದೆ ಫ್ರೆಂಡ್ಸ್. ಇನ್ನು ಫುಲ್ಲು ಸ್ಟ್ರಿಕ್ಟಾಗಿ ನಮ್ಮ ಮಗುಗೆ ಹೇಳ್ಕೊಡ್ಬೇಕು. ಅವರಪ್ಪ ಯಾವಾಗಲೂ ಬೈತಿರ್ತಾರೆ, ಒಂದು ಸ್ವಲ್ಪ ಸ್ವಲ್ಪ ಹೊತ್ತು ಹೇಳ್ಕೊಡು ಅಂತ. ಸೊ ಹೇಳ್ಕೊಡ್ತಿದ್ದೆ. ಇವಾಗ ಊರಿಂದ ಬಂದು ಅವನಿಗೆ ಸ್ವಲ್ಪ ಹಿಂಸೆ ಆಗಬಾರ್ದು ಅಂತ ಸುಮ್ಮನೆ ಬಿಟ್ಟಿದ್ದೆ. ಈಗ ಜೂನಿಂದ ಮತ್ತೆ ಸ್ಕೂಲ್ಗೆ ಹಾಕಬೇಕು. ಇಲ್ಲಿ ಹೆಂಗೆ ಅಂದರೆ ಇಂಟರ್ವ್ಯೂ ಮಾಡ್ತಾರಂತೆ ಮಕ್ಕಳನ್ನ ಒಂದು ಮೂರ್ನಾಲ್ಕು ಕಡೆ. ಸೊ ಹಾಗಾಗಿ ಮಕ್ಕಳು ಒಂದು ರೇಂಜಿಗೆ ಆ್ಯಕ್ಟಿವ್ ಆಗಿದ್ದು ಒಂದು ರೇಂಜಿಗೆ ಹೇಳಿದ್ರೆ ಮಾತ್ರ ಅಂತೆ. ಸೊ ಹಾಗಾಗಿ ಇವಾಗ ಇನ್ನೊಂದು ಆರು ತಿಂಗಳ ಹೊತ್ತಿಗೆ ಅವ್ನು ಪ್ರಿಪೇರ್ ಮಾಡಬೇಕು. ಒಂದೊಂದ್ಸಲ ಉಬ್ಬಾಡ್ತಾನಲ್ವ, ಅದಕ್ಕೆ ಈಗ ಹೇಳ್ಕೊಟ್ಟಾಗ ಹೇಳಿಲ್ಲ ಅಂದರೆ ಬಿಡ್ತಾ ಇರ್ತೀನಿ ಒಂದೊಂದು ಟೈಮು. ಏಯ್ ಏನು ಅಲ್ಲಿ ಕೂತ್ಕೊಂಡಿದ್ದೆ ಯಾಕೆ? ಸೊ ನೋಡಿ ನಮ್ಮ ಕಡೆ ನಾಗರ ತಾಳಿ ಹಿಂಗಿದೆ ಅಂತ. ನಿಮ್ಮ ಕಡೆ ಅಂದರೆ ನಮ್ಮ ಅಮ್ಮನ ಕ ನಮ್ಮ ಅಮ್ಮನ ಅಂದರೆ ನಮ್ಮ ಅಪ್ಪನ ಮನೆಯಲ್ಲಿ ಅಂದರೆ ತವ್ರ ಮನೆಯಲ್ಲಿ ಈ ಥರ ತಾಳಿಗಳನ್ನ ಕಟ್ಟೋದೇ ಇಲ್ಲ. ನಾಗರಿಗೆ ಮಾತ್ರ ಹಾಕಿ ನೀಟಾಗಿ ಜೋಪಾನವಾಗಿ ಎತ್ತಿಡ್ತಾರೆ. ಅದು ಸ್ವಲ್ಪ ಭಿನ್ನ ಕೂಡ ಆಗಬಾರ್ದು. ಭಿನ್ನ ಆಗೋದು ಅಂದರೆ ಸ್ವಲ್ಪ ಅಲ್ಲಾಡಿಸಿ ಅದು ಇದು ಮಾಡ್ತಾರಲ್ಲ, ಅದನ್ನ ಮಾಡಿದ್ರು ಕೂಡ ನಾಗರ ಹಾಕ್ಕೊಳ್ಳುತ್ತೆ. ನಮ್ಮ ಕಡೆ ನಾಗರು ತುಂಬ ಸ್ಟ್ರಿಕ್ಟು.
ಪುನರು ಮನೆ ಕಡೆ ಅಂದರೆ ಪುನೀತ್ ಅವ್ರ ಮನೆ ಕಡೆ ಅಂದರೆ ಅತ್ತೆ ಮನೆ ಕಡೆ ಅಷ್ಟೊಂದೇನು ಸ್ಟ್ರಿಕ್ಟ್ ಇಲ್ಲ. ಅದು ಇದು ಮೂರು ದಿನಕ್ಕೆ ಬಿಚ್ಚೋರು, ಇವನು ಬಿಚ್ಚುತ್ತಾ ಇರಲಿಲ್ಲ, ಬಿಚ್ಚಿರಲಿಲ್ಲ ಇಷ್ಟು ದಿನ. ಇವತ್ತು ಅವ್ರ ಅಜ್ಜಿ ಹೇಳಿರೋದಕ್ಕೆ ಬಿಚ್ಕೊಟ್ಟಿದ್ದಾನೆ. ಇವಾಗ ಜೋಪಾನವಾಗಿ ಇದು ಎತ್ತಿಡಬೇಕು.
ಅಮ್ಮ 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 ಮುಂದಿನ ವಾರ ಬೆಳವಣಿಗೆ ಹೋಗ್ತೀವಲ್ಲ, ಅವಾಗ ಮಲ್ಲಲ್ಲಿ ನಾನು
ಹ್ಞೂ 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 ಹ್ಞೂ
ಏನ್ ಬೆಳ ಬೆಳವಣಿಗೆ ಒತ್ತಡ ಮಾಡ್ತೀನಿ.
ಹ್ಞೂ ಫ್ರೆಂಡ್ಸ್, ಏನು ಗೊತ್ತಾ, ಪುನರ್ವುಗೆ ಶೀತ ಆಗಿದ್ದು ಶೀತ ಆಗಿತ್ತಲ್ಲ, ಅವನಿಗೆ ಸಿರಪ್ ಹಾಕಿ ನಾನು ಏನೇನೋ ಮಾಡ್ತಾಯಿದ್ದೀನಿ, ಆದರೂ ಹುಷಾರೇ ಆಗಿಲ್ಲ. ತೆಗೆದು ತೆಗೆದು ಮೂಗಲ್ಲಿ ಅದು ಗಾ ಒಂಥರ ಗಾಯ ಆಗ್ಬಿಟ್ಟೈತೆ, ನೋಡೋಕ್ಕೆ ಹೊಟ್ಟುರಿತೆ ಫ್ರೆಂಡ್ಸ್, ಹಂಗಾಗ್ಬಿಟ್ಟೈತೆ. ಏನೋ ಮಾಡ್ತಾಯಿದೀಯಾ? ಇಲ್ಲೋ ನಡಿಯೋ, ಓದ್ಕೊಳ್ಳೋ ನಡಿಯೋ, ಹೇಳ್ಕೊಡ್ತೀನಿ ನಡಿಯೋ.
ಅಯ್ಯೋ ಅಮ್ಮ, ಆಮೇಲೆ ಓದ್.
ಫ್ರೆಂಡ್ಸ್, ಕೆಲವೊಬ್ಬರು ಅಂದರೆ ನನಗೆ ಫೋನ್ ಮಾಡೋ ಅಂತ ರಿಲೇಟಿವ್ಸ್ ಎಲ್ಲ ಪುನರ್ವುಗೆ ಹೇಳ್ಕೊಡ್ತಾ ಇದ್ದೀನಿ ಅಂತ ಕಾಲ್ ಮಾಡಿದಾಗ ಏನು ಮಾಡ್ತಿದ್ದೀಯ ಅಂತ ಕೇಳ್ತಾರೆ. ಪುನರ್ವುಗೆ ಹೇಳ್ಕೊಡ್ತಿದ್ದೀನಿ ಅಂದರೆ ಓಹೋ ಹೋ ಏನು ಭಾರಿ ದೊಡ್ಡವ್ ನಿನ್ನ ಮಗ, ಹಂಗೆ ಹಿಂಗೆ ಅಂತೆಲ್ಲ ಕಾಲು ಎಳಿತಿರ್ತಾರೆ. ಅವರಿಗೆ ಎಲ್ಲ ಬಿಡಿಸಿ ಹೇಳೋಕ್ಕಾಗಲ್ಲ. ಅಯ್ಯೋ ಏನು ಈ ವಯಸ್ಸಿಗೆ ಎಲ್ಲ ಹೇಳ್ಕೊಡ್ತಿದ್ದಾಳೆ ಅನ್ನೋ ಥರ ಆಗುತ್ತೆ. ಅಂದರೆ ಈಗ ಅಂಗನವಾಡಿಗೆ ಆಲ್ರೆಡಿ ಅವ್ನು ಹೋಗ್ಬೇಕಿತ್ತು, ಅಂಗನವಾಡಿಗೆ ಅಂಗನವಾಡಿ ಏಜ್ ಆಗಿದೆ ಅವನಿಗೆ. ಅಮ್ಮು ಕೂಡ ಹೋಗ್ತಿದ್ದಾಳೆ, ಅಮ್ಮುಗೆಲ್ಲ ಬರುತ್ತೆ, ಜನವರಿ ಫೆಬ್ರವರಿ ಎಲ್ಲ ಬರುತ್ತೆ. ಅಂಗನವಾಡಿಲಿ ಕಲ್ಸಿದ್ದಾರೆ, ಅವಳು ಕಲ್ತಿದ್ದಾಳೆ, ಅದು ಒಂಥರ ನೆನಪು ಬರುತ್ತೆ. ಮನೇಲಿ ಹೇಳ್ಕೊಡ್ತಿದ್ದೀನಿ ಅಂದರೆ ಒಂಥರ ಏನೋ ಒಂಥರ ಪೋಟ್ರೈ ಮಾಡ್ತಾರೆ, ಅಯ್ಯೋ ಅಯ್ಯೋ ಸೀಮೆಗಿಲ್ದ ಮಗ ಆ ಥರ ಎಲ್ಲ.
ಅಮ್ಮ ಕೆಳಗಿಳಿತೆ ಕೆಳಗಿಳಿಸು.
ಬಂಗಾರ ಇಳಿ ನಿಧಾನಕ್ಕೆ, ಒದೆ ಬಿಡ್ತೀನಿ ನಿನಗೆ ಏಟ್ ಮಾಡ್ಕೊಂಡ್ರೆ. ಸೊ ಇಲ್ಲಿ ಈ ಕಡೆ ಹೆಂಗೆ ಅಂದರೆ ಒಂದೊಂದು ಸ್ಕೂಲ್ಗಳು ಒಂದೊಂದು ಥರ, ಒಂದೊಂದು ಸ್ಕೂಲಲ್ಲಿ ಇಂಟರ್ವ್ಯೂ ಇರಲ್ವಂತೆ, ಹಂಗೆ ತಗೋತಾರ ತಗೋತಾರಂತೆ. ಒಂದೊಂದು ಸ್ಕೂಲಲ್ಲಿ ಇಂಟರ್ವ್ಯೂ ಮಾಡ್ತಾರಂತೆ, ಮತ್ತು ಆ್ಯಕ್ಟಿವ್ ಇರೋ ಮಕ್ಕಳನ್ನ ಮಾತ್ರ ತಗೋತಾರಂತೆ. ಇವನು ಮಾತಲ್ಲೆಲ್ಲ ಆ್ಯಕ್ಟಿವ್ ಇದ್ದಾನೆ, ಮಾತಿದ್ರೆ ಸಾಲದು, ಒಂದು ಸ್ವಲ್ಪ ಹೇಳ್ಬೇಕು. ಸೊ ಹಾಗಾಗಿ ಅವನಿಗೆ ಹೇಳ್ಕೊಡ್ತಿದ್ದೀನಿ ಅಂದರೆ ಓ ಹೋ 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 ಅಂತ ಒಂಥರ ಅನ್ಕೋತಾರೆ. ಏನು ಮಾಡೋಂಗಿಲ್ಲ, ಅರ್ಥ ಮಾಡ್ಕೊಳ್ಳೋರು ಮಾಡ್ಕೋತಾರೆ, ಅರ್ಥ ಮಾಡ್ಕೊಂಡವ್ರಿಗೆ ಅರ್ಥ ಮಾಡ್ಸೋವಂಥ ಮಾಡ್ಸೋಕ್ಕೆ ಪ್ರಯತ್ನನೂ ಪಡಬಾರ್ದು. ಯಾಕೆಂದರೆ ಅರ್ಥ ಮಾಡ್ಸಿರೋದು ಸುಮ್ಮನೆ ನಮ್ಮ ವ್ಯರ್ಥ ಆಗ್ಬಿಡುತ್ತೆ. ಸೊ ಕ್ಲಾರಿಟಿ ಜಾಸ್ತಿ ಕೊಡೋಕೆ ಹೋಗ್ಬಾರ್ದು, ನಮ್ಮ ಸರಿ ಅಂತ ಅಂದರೆ ನಮ್ಮ ನಮ್ಮ ಮೇಲೆ ನಾವು ಹೋಗ್ತಾ ಇರಬೇಕು. ಸೊ ಬನ್ನಿ ಈಗ ಪುನರ್ ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ಹೇಳ್ಕೊಟ್ಬಿಟ್ಟು ಆಮೇಲೆ ಟಿ ವಿ ಆನ್ ಮಾಡ್ತೀನಿ. ಇವಾಗ ಟಿ ವಿ ಆಫ್ ಮಾಡಿದ್ದೀನಿ, ಫುಲ್ಲು ಸ್ಟ್ರಿಕ್ಟಾಗಿ ಹೇಳ್ಕೊಡ್ಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ನಡಿಯೋ ಬಾರ. ಅವ್ನು ಮಾತು ಕೇಳಲ್ಲ ಫ್ರೆಂಡ್ಸ್, ಸ್ವಲ್ಪ ಲೂಸ್ ಬಿಟ್ಟರೆ ಸಾಕು ನನ್ನನ್ನೇ ಮೇಯಿಸ್ತಾನ ಅವನು.
ಬೇಕು ಅಂತ ಗೆಲ್ಲ ಅಂದ್ರೆ ಬೇಕು ಅಂತ.
ಹಾಂ, ಗೆಲ್ಲೋನ್ಗೆ ಬೇಕು ಆಟ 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 ಅಂತ ಸಾಂಗ್ ಬರ್ತೈತಲ್ಲ ಅದಾ?
ಹ್ಮ್ ಹ್ಮ್
ಬಾ ನಿನ್ನ ತಲೆ ಹೇಳೋ ನಿನ್ನ ತಲೆನ ಅದನ್ನೂ ಇಟ್ಕೊಂಡಿದ್ಯಲ್ಲ ನೆನಪಿಗೆ. ಹ್ಞೂ ಕೂತ್ಕೊ, ಹೇಳ್ಕೊಡ್ತೀನಿ.
ಒಂದೊಂದು ನೆನಪಿರ್ತಿರ್ಲಿಲ್ಲ ಅದಕ್ಕೆ.
ಹೌದಾ?
ಹ್ಮ್ ಇದು ಅಲ್ವಾ?
ಕೂತ್ ಕೂತ್. ಹಾಂ, ಕ್ರಿಸ್ಮಸ್ ಟ್ರೀ ಅದು.
ಅಂದ್ರೆ ಏನಮ್ಮ?
ಟ್ರೀ ಅಂದರೆ ಮರ.
ಹಣ್ಣು ಮರದಲ್ಲಿ ಏನ್ ಬರುತ್ತೆ?
ಹ್ಞೂ ಮರದಲ್ಲಿ ಏನು ಬರುತ್ತೆ?
ಅನ್ನ ಹಣ್ಣು.
ಹ್ಞೂ ಅಯ್ಯೋ, ಇದ್ಯಾಕೆ ನೆಂದಿದೆ?
ಅಯ್ಯೋ.
ನೀನಾಗೆ ಇಟ್ಕೊಂಡಿದ್ದೆ ಅಲ್ವಾ, ಅದಕ್ಕೆ ನೆಂದಿತ್ತಿದ್ದು ರಾಸ್ಕಲ್.
ಬುಕ್ಸ್ ಎಲ್ಲ ತುಳಿಬಾರ್ದು. ಬೆನಕ ಬೆನಕ ಹೇಳು ನೀಟಾಗೆ. ನೀ ಒಂದ್ ತಪ್ಪು ಹೇಳಿದ್ರೆ ಹೊಡೆದ್ಬಿಡ್ತೀನಿ. ಆಗ್ಲೇ ಅಮ್ಮು ಅಮ್ಮು ಕೈಲಿ ಹೇಳ್ಬೇಕಾದ್ರೆ ಏನು ಹೇಳೇ ಇಲ್ಲ, ಒಂದು ಮಾತು ಹೇಳು ಕರೆಕ್ಟಾಗಿ ಹೇಳು.
ಬೇಡಕ ಬೇಡಕ ಪಚ್ಚೆ ಕಲ್ಲು ಪಚ್ಚೆ ಕಲ್ಲು
ಹ್ಮ್ ಯಾ ಅದ ಪಚ್ಚಕಲ್ಲ ಎರಡನೇ ಲೈನು ಏಕದಂತ.
ಏಕಲಂತ ಪಚ್ಚೆ ಕಲ್ಲು.
ಹಾ ಹ್ಮ್
ಆಮೇಲೆ
ಆಮೇಲೆ ಏನು?
ಮೆಟ್ಲು
ಬಾಣಿ ಮೆಟ್ಲು.
ಪ್ಯಾರಿ ಮೆಟ್ಲು.
ಹ್ಮ್ ಒಪ್ಪುವ
ಆಮೇಲೆ ಉಪ್ಪು ಉಪ್ಪು
ಹ್ಮ್ ಏನು ಒಪ್ಪುವ? ಒಪ್ಪುವ ನಿನಗೆ?
ಉಪ್ಪು ನಿನಗೆ.
ಹ್ಮ್ ಹ್ಞೂ ಹೇಳ.
ಆಮೇಲೆ ಇಪ್ಪತ್ತೊಂದು.
ಇಪ್ಪತ್ತೊಂದು. ಹ್ಮ್
ನಮಸ್ಕಾರಗಳು.
ಹ್ಮ್ ಹ್ಮ್ ಹ್ಮ್
ಇಪ್ಪತ್ತೊಂದು ಏನಲ್ಲ
ಹೇಳು ಬೆನಕ ಬೆನಕ ಹೇಳಿ ಸತ್ಯ ಕರೆಕ್ಟಾಗಿ ಕಾಲ್ಗುದ್ರು. ಎಲ್ಲಿ ದಟ್ ಎಲ್ಲಿ ಎಲ್ಲ ಇದ್ರ ಮೇಲೆ ಕೂತ್ಕೊಳ್ಳೋ, ಮ್ಯಾಟ್ ಮೇಲೆ ಕೂತ್ಕೊಳ್ಳೋ ಸೀತಾ.
ಅವನು ಹಗ್ಲೆಲ್ಲ ಹೆಂಗಿರ್ತಾನೋ ಗೊತ್ತಿಲ್ಲ, ಬುಕ್ಸ್ ಹಿಡಿದ ತಕ್ಷಣ ನಮ್ಮಮ್ಮ ಕೋಪ ಬರುತ್ತೆ ಅನ್ನೋದು ಅವ್ನಿಗೆ ಗೊತ್ತಾಗ್ಬಿಟ್ಟಿದೆ. ತಪ್ಪು ಹೇಳಿದ್ರೆ ನಮ್ಮಮ್ಮ ಹೊಡಿತಾಳೆ ಅಂತ ಏನೋ ಒಂಥರ ಒಂದು ಸ್ವಲ್ಪ ನಗಾಡಿದ್ರೆ ಸಾಕು, ಮುಖದಲ್ಲಿ ಸ್ಮೈಲ್ ಕೊಟ್ಟರೆ ಸಾಕು, ಅವನು ಅತ್ತು ಕುತ್ಕೊಬಿಡ್ತಾನೆ, ಒಂಚೂರು ಮಾತು ಕೇಳಲ್ಲ. ಏನೇನೋ ಹೇಳೋದು, ಹೆಂಗೆಂಗೆ ಗೊತ್ತಿದ್ರೂ ಕೂಡ ಏನೇನೋ ಹೇಳೋದು, ಸುಮ್ಮನೆ ತಮಾಷೆ ಮಾಡೋದು ಅದೆಲ್ಲ ಮಾಡ್ತಿರ್ತಾನೆ. ನನಗಿಷ್ಟ ಆಗಲ್ಲ. ಪರ್ಟಿಕ್ಯುಲರಾಗಿ ಓದೋ ವಿಷಯದಲ್ಲಿ ಅಥವಾ ನಾನು ತುಂಬ ಚೆನ್ನಾಗಿ ಓದ್ತಾಯಿದ್ದೆ, ನನ್ನ ಕೈಯಾರೆ ನಾನೇ ನನ್ನ ಎಜುಕೇಷನ್ ಹಾಳು ಮಾಡಿಕೊಂಡೆ. ಸೊ ಹಾಗಾಗಿ ಓದೋ ವಿಷಯದಲ್ಲಿ, ಮಕ್ಕಳನ್ನ ಬೆಳೆಸೋ ವಿಚಾರದಲ್ಲಿ ನಾನಂತೂ ಕಾಂಪ್ರೂವ್ ಆಗೋದೇ ಇಲ್ಲ. ಯಾಕೆಂದರೆ ನಾನು ಪಡೆದೇ ಇರೋದೆಲ್ಲ ನನ್ನ ಮಗ ಪಡಿಬೇಕು, ನಾನು ಅನುಭವಿಸ್ತಾ ಇರೋದೆಲ್ಲ ಖುಷಿ ನನ್ನ ಮಗ ಅನುಭವಿಸ್ಬೇಕು ಅನ್ನೋದು ನನ್ನ ಮೆಂಟಾಲಿಟಿ.
ಆಪಲ್, ಫುಟ್ಬಾಲ್.
ಅದು ಫುಟ್ಬಾಲ್?
ಹ್ಮ್
ಯಾರು ಹೇಳಿದ್ದೀನಿ ಫುಟ್ಬಾಲ್ ಅಂತ? ಬರೀ ಬಾಲ್ ಅದು. ಎಕ್ಸ್ಟ್ರಾ ಏನಾದ್ರು ಸೇರ್ಸಿದ್ರೆ ಮಕ್ಕುಡಿತೀನಿ.
ಬಾ ಬೈ ಬಾಲ್.
ಬಾಲ್ ಅನ್ನೋ ಸಾಕು.
Ball. Boat.
Bus.
But
Cat.
Cat.
ಹೇಳೋ.
Car. Cow.
Hmm good.
Dog. ಏನು
ಡವ್.
Dog. Elephant.
ನಿನ್ನೆ ಐದು ಸತಿ ಹೇಳ್ಕೊಟ್ಟಿದೀನಿ, ಅದನ್ನೇನಾರು ಈಗ ಹೇಳಿಲ್ಲ ಅಂದ್ರೆ. ಫ್ರೆಂಡ್ಸ್, ಅನ್ನ ಆಗಿದೆ, ಸಾಂಬಾರು ಐತೆ, ಬೆಳಗ್ಗೆದು ತರಕಾರಿ ಸಾರು. ಈಗ ಪುನರ್ ತಿನ್ನಿಸ್ಬಿಡ್ತೀನಿ, ಆಮೇಲೆ ಮುದ್ದೆ ಮಾಡ್ತೀನಿ. ಪುನಿ ಬರೋದು ಲೇಟ್ ಅಲ್ವಾ, ಸೊ ಹಾಗಾಗಿ ಇವಾಗ ಊಟ ಮಾಡಿಸ್ತೀನಿ ಅವನಿಗೆ.
ಹಾಗೆ ನಾನು ಅನ್ನ ಊಟ ಮಾಡ್ತೀನಿ, ಅವ್ರ ಮೇಲೆ ಮುದ್ದೆ ಮಾಡ್ಕೋತೀನಿ. ಪಾತ್ರೆ ಜೋಡಿಸಿಲ್ಲ ಫ್ರೆಂಡ್ಸ್ ಇವತ್ತು, ಏನಾಯಿತು ನನಗೆ ಗೊತ್ತಿಲ್ಲ, ಪಾತ್ರೆ ಜೋಡಿಸಿಲ್ಲ. ಇವಾಗ ಪುನರ್ ಊಟ ಮಾಡಿಸಿ ನಾನು ಊಟ ಮಾಡಿ ಆಮೇಲೆ ಮುದ್ದೆ ಮಾಡ್ತೀನಿ. ಬಿಗ್ ಬಾಸ್ ನೋಡ್ತಾ ತರಕಾರಿ ಸಾ ತರಕಾರಿ ಅವರೆಕಾಳೆಲ್ಲ ಹಾಕಿ ಮಾಡಿರೋದು ಸಾಂಬಾರು. ಸೊ ಪುನರ್ ತಿನ್ನಿಸ್ಕೊಂಡು ನಾನು ತಿಂದು ಬಿಗ್ ಬಾಸ್ ನೋಡ್ತಾ ಕೆಲಸ ಮುಗಿಸ್ತೀನಿ ಫ್ರೆಂಡ್ಸ್. ಅವರೆಕಾಳು ಸೀಸನ್ ಮುಗಿಯೋವರೆಗೂ ಅವರೆಕಾಳು ಸರಿ ನಮ್ಮ ಮನೆಯಲ್ಲಿ. ಸುಡ್ತೈತೆ ಫ್ರೆಂಡ್ಸ್ ಸಿಕ್ಕಾಪಟ್ಟೆ, ಕೈ ಹಿಡ್ಕೊಳಕ್ಕಾಗ್ತಿಲ್ಲ. ಮುದ್ದೆ ಹೆಸ್ರು ಇಟ್ಟಿದ್ದೀನಿ. ಈಗ ಟೈಮ್ ಬಂದು ಹತ್ತು ಮುಕ್ಕಾಲಾಗಿದೆ. ಇನ್ನು ಒಂದ್ಸಲಿ ಬಿಗ್ ಬಾಸ್ ಬಂದರೆ ಮುಗ್ದೇ ಹೋಗುತ್ತೆ. ಇವಾಗ ಮುದ್ದೆಗಿಟ್ಟಿದ್ದೀನಿ. ಅನ್ನ ಊಟ ಮಾಡೋದು ನಾನು ಪುನರ್ವು. ಇವಾಗ ಪುನಿ ಬರೋ ಟೈಮ್ ಆಗಿದೆಯಲ್ಲ, ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ. ಸ್ವಲ್ಪ ಇವಾಗ ಲೇಟಾಗಿ ಮಾಡ್ತಾಯಿದ್ದೀನಿ ಮುದ್ದೆನ, ತಣ್ಣಗಾಗಿರುತ್ತೆ ಅವ್ರಿಗೆ ತಿನ್ನೋಕೆ ತಿನ್ನೋಕ್ಕಾಗಲ್ಲ ಅಂತ. ಪುನರ್ವಿ ಏನು ಸೌಂಡ್ ಮಾಡ್ತೀಯೋ, ಕಾಟ್ಲೆ ಕೊಡ್ತಿದ್ದಾನೆ ಫ್ರೆಂಡ್ಸ್ ಆಗಿಂದ. ಫ್ರೆಂಡ್ಸ್ ಇನ್ನೊಂದು ವಿಷಯ ಹೇಳ್ತೀನಿ ಪುನರ್, ಇನ್ನೊಂದು ವಿಷಯ ಫ್ರೆಂಡ್ಸ್, ನಾನು ಫೇಸ್ಬುಕ್ ಪೇಜನ್ನು ಕೂಡ ಓಪನ್ ಮಾಡಿದ್ದೀನಿ. Harsha Kannada vlogs ಅಂತಲೇ ಇದೆ. ಅದರಲ್ಲೂ ಇಲ್ಲಿ ಹಾಕಿರ್ತೀನಿ ಏನಿದೆ ನಂದು ಡಿ ಪಿ ಏನಿದೆ, ಅಲ್ಲ ಸಾರಿ ಪ್ರೊಫೈಲ್ ಏನಿದೆ ಅಂತ. ಅದಕ್ಕೂ ಸಪೋರ್ಟ್ ಮಾಡಿ. ಅದೊಂದು ಟ್ರೈ ಮಾಡೋಣ ಅಂತೇಳಿ ಓಪನ್ ಮಾಡಿದ್ದೀನಿ. ಅದರಲ್ಲಿ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. ಹ್ಞೂ ಪುನರ್ ಹಾಯ್, ಯಾಕೆ ಹಿಂಗೆ ತೀಟೆ ಮಾಡೋದು ನೀವು? ಹತ್ತು ಇದ್ರ ಮೇಲೆ ಯಾಕೆ ಹಂಗೆ ತೀಟೆ ಮಾಡೋದು ನೀವು? ಹ್ಞೂ ಯಾಕೆ ಹಂಗೆ ತೀಟೆ ಮಾಡೋದು ನೀವು? ನಿಂತ್ಕ ಸುಮ್ಮನೆ ನೋಡು, ಅದರಲ್ಲೂ ತೀಟೆ ತೀಟೆ ಸುಬ್ಬ, ತೀಟೆ ಸುಬ್ಬ. ಒಂದು ಡೈಲಾಗ್ ಹೇಳು ನೀನು, ಚಿಕ್ಕ ಬಂಟಿದೆ ಯಾವುದಾದ್ರು ಹೇಳಮ್ಮ.
ಕೈ ಬಂದಿತ್ತು, ಬಾಯಿ ಬರ್ಲಿಲ್ಲ.
ವಾವ್, ಚೆನ್ನಾಗಿತ್ತು ಬಂಗಾರ, ಲವ್ you so much.
ನೀನು ಹೇಳು.
ದುಡ್ಡೇನ್ ಮರದಲ್ಲಿ ಬಿಡುತ್ತಾ?
ಅದೇನ್ ಮಳ್ಳ ಬಿಡುತ್ತಾ?
ಆಮೇಲೆ ಇನ್ನೊಂದು ಇನ್ನೊಂದು ಹೇಳಿ ನೀನು, ಇನ್ನೊಂದು ಡೈಲಾಗ್ ಹೇಳು.
ಯಾರು?
ಮೋಟು ಪತ್ಲು ಡೈಲಾಗ್ ಹೇಳು.
ಸಮೋಸ ಏನ್ ಮಳ್ಳ ಬೀಳುತ್ತಾ?
ಆ ಡೈಲಾಗ್ ಅಲ್ಲ ಅದು, ಏನು ಚಿ ಇದು ಮೋಟು ಪತ್ಲದಲ್ಲ ಅದು. ಸರಿ ಬಾ, ಅಡ್ವರ್ಟೈಸ್ ಮುಗೀತು, ಬಿಗ್ ಬಾಸ್ ನೋಡಿ ಮತ್ತೆ ಕಂಟಿನ್ಯೂ ಮಾಡ್ತೀವಿ ಫ್ರೆಂಡ್ಸ್. ಇಲ್ಲಿ ಜಂಪ್ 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 ಜಂಪ್. ಓ ನಾಯಿ
ಇನ್ನು ಹನ್ನೊಂದುವರೆ ಹನ್ನೊಂದು ಮುಕ್ಕಾಲಾಗಿದೆ. ಇವಾಗ ಮುದ್ದೆನ ಮಾಡ್ತಾಯಿದ್ದೀನಿ. ಏನಂದರೆ ನನಗೆ ನಾವೇನೋ ಮನೇಲಿರ್ತೀವಿ, ಏನೋ ತಿಂದರೂ ನಡೆಯುತ್ತೆ, ಅಥವಾ ನಮಗೇನು ಬೇಕು ನಾವು ಅದನ್ನು ಮಾಡ್ಕೋತೀವಿ. ಬಟ್ ಗಂಡು ಮಕ್ಳು ಹಂಗಲ್ಲ, ಹೊರ್ಗಡೆ ತಿನ್ನಲ್ಲ. ಇನ್ನೊಂದು ಪುನಿ ಅಂತೂ ತಿನ್ನೋದೇ ಇಲ್ಲ, ಅವ್ರಿಗೆ ಆರೋಗ್ಯಕ್ಕೆ ಆಗಲ್ಲ ಅಂತ. ಸೊ ಹಾಗಾಗಿ ಒಂದು ಸ್ವಲ್ಪ ದಿನದಿಂದ ಯಾಕೋ ಹಾಟ್ ಬಾಕ್ಸ್ ಸರಿ ಇಲ್ಲ, ಅದು ಸ್ವಲ್ಪ ಇದನ್ನು ಮಾಡ್ಕೋಬೇಕು, ಬಿಸಿ ನೀರು ಕಾಯಿಸಿ ಹಾಕ್ಕೋಬೇಕು. ಯಾಕೋ ತಣ್ಣಗಾಗ್ತಾಯಿದೆ. ಹಾಗಾಗಿ ಮುದ್ದೆನ ಲಾಸ್ಟಲ್ಲಿ ಮಲ್ಕೊಳ್ಳೋ ಟೈಮಲ್ಲಿ ಮಾಡಿಟ್ಟು ಮಲ್ಕೋತೀನಿ. ಸೋಂಬೇರಿತನ ಫಸ್ಟೇ ಮಾಡಿಟ್ಟು ಮಲ್ಕೊಂಬಿಡ್ಬೋದು, ಸೋಂಬೇರಿತನ ಮಾಡೋಕ್ಕೆ ನಮಗೂ ಬರುತ್ತೆ. ಆದರೆ ಏನಂತಂದರೆ ಗಂಡು ಮಕ್ಕಳು ಯಾವುದನ್ನು ಬಾಯಿ ಬಿಟ್ಟು ಕೇಳಲ್ಲ. ನಾವು ಕೇಳಿದ್ದನ್ನು ಕೊಡ್ಸೋಕ್ಕೆ ಪಾಪ ಹಗಲು ರಾತ್ರಿ ದುಡಿತಾ ಇರ್ತಾರೆ. ಅಂಥದ್ರಲ್ಲಿ ಅವ್ರ ಯೋಗಕ್ಷೇಮ ನೋಡ್ಕೊಳ್ಳೋದು ನಮ್ಮ ಕರ್ತವ್ಯ, ನನ್ನ ಧರ್ಮ. ಹಂಗಾಗಿ ನಮಗೇನೋ ಹೆಣ್ಮಕ್ಳೇ ಹಾಗೆ ಅನಿಸುತ್ತೆ, ಅದರಲ್ಲೂ ಇಂಡಿಯನ್ ಹೆಣ್ಮಕ್ಳೇ ಹಾಗೆ ಅನಿಸುತ್ತೆ. ಏನೋ ಒಂಥರ ಮಾಡಿ ಅವರು ಕೇರ್ ಮಾಡೋದಿರ್ಬೋದು ಮನೆಯವ್ರನ್ನ, ಒಂಥರ ಹೆಣ್ಮಕ್ಳು ಎಮೋಷ್ನಲಿ ಒಳ್ಳೆಯವರು ಅಂತ ನನ್ನ ಭಾವನೆ. ಸೊ ಹಾಗಾಗಿ ಮುದ್ದೆ ಒಂದು ಮಾಡಿಟ್ಬಿಡೋಣ ಅಂತೇಳಿ ಅವ್ರಿಗೆ ಒಂದು ಮುದ್ದೆ ಆಗೋವಷ್ಟೇ ಮಾಡ್ತೀನಿ ನಾನು, ಜಾಸ್ತಿ ಮುದ್ದೆ ಮಾಡಲ್ಲ. ಏಕೆಂದರೆ ಊರಿಂದ ರಾಗಿ ತರೋದು ವೇಸ್ಟ್ ಆಗುತ್ತೆ ಅಂತ ಹೇಳಿ ಎಷ್ಟು ಬೇಕೋ ಅಷ್ಟನ್ನೇ ಮಾಡ್ತೀನಿ. ಕೆಲವೊಂದು ಟೈಮ್ ಒಂದೊಂದು ಸಲ ಜಾಸ್ತಿ ಆಗುತ್ತೆ, ಆವಾಗ ಏನು ಮಾಡ್ತೀನಿ, ಹಸಿವಿದ್ರೆ ಪುನರ್ವಗೆ ತಿನ್ನಿಸ್ಬಿಡ್ತೀನಿ, ಇಲ್ಲಾಂದರೆ ನಾನು ತಿಂತೀನಿ. ವೇಸ್ಟ್ ಮಾಡಲ್ಲ, ಸಾಧ್ಯವಾದಷ್ಟು ವೇಸ್ಟ್ ಮಾಡದೇ ಇರೋ ರೀತಿ ಮಾಡ್ತೀನಿ. ನಮ್ಮ ಮುದ್ದೆ ಒಂದು ಸುಡ್ತಾಯಿತ್ತು, ತೆಳ್ಳಗೆ ಮಾಡಬೇಕು ಅವ್ರಿಗೆ ಮುದ್ದೆನ, ಗಟ್ಟಿಗೆ ಮಾಡಬಾರ್ದು, ಇಷ್ಟ ಆಗಲ್ಲ. ಹಂಗಾಗಿ ತೆಳ್ಳಗೆ ಮಾಡಿದರೆ ಸ್ವಲ್ಪ ಈ ಥರ ಅಂಟ್ಕೋತಿರುತ್ತೆ. ಆವಾಗ ನೀರು ಹಾಕ್ಕೊಂಡು ಸ್ವಲ್ಪ ಜಾಸ್ತಿ ನೀರು ಹಾಕ್ಬಾರ್ದು, ಕಿಚ ಕಿಚ ಅಂದ್ಬಿಡುತ್ತೆ ಆಮೇಲೆ. ಸ್ವಲ್ಪ ಸ್ವಲ್ಪನೇ ನೀರು ಎತ್ಕೊಂಡು ಕಟ್ಕೋಬೇಕು. ಈ ಥರ ನಾನು ಆರ್ಟ್ ಬಾಕ್ಸಿಗೆ ಹಾಕಿ ಅದಕ್ಕೊಂದು ಪ್ಲೇಟು ಅಥವಾ ಬೌಲ್ನ ಮುಚ್ಚಿಡ್ತೀನಿ, ಬೇಗ ಆರಬಾರ್ದು ಅದು ಅಂತ. ಆದರೂ ಕೂಡ ಅವರು ಒಂದೊಂದ್ಸರಿ ಒಂದೂವರೆ ಎರಡು ಗಂಟೆ ಟೈಮಲ್ಲಿ ಬರ್ತಾರಲ್ಲ, ಅವಾಗ ಸ್ವಲ್ಪ ಬೆಚ್ಚಗಾಗಿರುತ್ತೆ, ಸುಡ್ತಾನೇ ಏನು ಇರಲ್ಲ, ಸ್ವಲ್ಪ ಬೆಚ್ಚಗಿದ್ರು ಊಟ ಮಾಡ್ಬೋದಲ್ಲ ಅಂತ ಹೇಳಿ ಫೈನಲಿ ಅಡುಗೆ ಕೆಲಸ ಮುಗೀತು. ಇನ್ನು ಮುದ್ದೆ ತಪ್ಪಲೆ ಎಲ್ಲ ತೊಳೆಯಲ್ಲ ಈಗ, ಅದನ್ನು ನೆನೆಸಿಟ್ಬಿಡ್ತೀನಿ. ಮುದ್ದೆ ತಪ್ಪಲಿನ ಚೆನ್ನಾಗಿ ಒಂದು ನೀರು ಹಾಕ್ಬಿಟ್ಟು ಚೆನ್ನಾಗಿ ನೆನೆಸಿಟ್ಟಿರ್ತೀನಿ, ಬೆಳಗ್ಗೆ ತೊಳಿತೀನಿ. ಇವಾಗೆಲ್ಲ ಇಷ್ಟೊತ್ತಿನಲ್ಲಿ ನಾನು ತೊಳೆಯೋ ಅಷ್ಟು ಪೇಷನ್ಸ್ ಇರಲ್ಲ ನನಗೆ. ಎಲ್ಲ ಆಚೆಲಿ ಒಂದು ಡಬ್ಬಿಗೆ ಹಾಕ್ಬಿಟ್ಟು ಇಟ್ಟು ನೀರು ಬಿಟ್ಟು ನಲ್ಲಿ ನೀರು ಬಿಟ್ಟು ಇಟ್ಟಿರ್ತೀನಿ, ಚೆನ್ನಾಗಿ ನೆನ್ಕೊಂಡಿರ್ತವೆ, ಬೆಳಗ್ಗೆ ತೊಳಿತೀನಿ.
ಇಷ್ಟ ಫ್ರೆಂಡ್ಸ್, ಏನು ಮಾಡ್ತಾ ಇದ್ವಿ? ಯಾರೆಲ್ಲ ವ್ಲಾಗ್ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕೋ ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಆಪ್ಷನ್ ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಸಿಗ್ತೀವಿ ಮುಂದಿನ ವ್ಲಾಗ್ನೊಂದಿಗೆ. ಅಲ್ಲಿವರೆಗೂ ವ್ಲಾಗ್ ನೋಡ್ತಾ ಇರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳವ,
ತಪ್ಪಲೆ ಇದೆಯಾ?
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ,
ಸಪ್ಲೈ ಮಾಡ್ಕೊಳ್ಳಿ, ನಮ್ಮ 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 ಬಾಗ್ ನೋಡಿ,
ನಮ್ಮ ವ್ಲಾಗ್ ನೋಡಿ, ವಿಡಿಯೋ ನಮ್ಮ ನಮ್ಮ ವಿಡಿಯೋ ನೋಡಿ,
ನಮ್ಮ ವಿದ್ಯೆ ನೋಡಿ, ಸಪೋರ್ಟ್ ಮಾಡಿ,
ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ,
ಸಪೋರ್ಟ್ ಮಾಡಿ.
thank you, good night.
Thank you. Good night, all bye.
ನೆನ್ನೆ ಹೇಳ್ಕೊಟ್ಟು ನೆನಪಿತಾ?
Hmm.
ಓಕೆ ಫ್ರೆಂಡ್ಸ್, ಸಿಗ್ತೀನಿ ಮುಂದಿನ ವ್ಲಾಗ್ನೊಂದಿಗೆ. Take care, bye. ತಲೆ ಎಲ್ಲ ಹೆಂಗೆ ಕೆದ್ರಿದ್ಯಾ ನೋಡು,
Okay.
ಮೇಲ್ ಬಿದ್ದು ಒದ್ದಾಡ್ಬಿಟ್ಟು ಹಿಂಗಾಯ್ತೆ friends. Okay okay friends, bye.